D C M D K Shivakumar versus Munirathna ಮಧ್ಯೆ ಮತ್ತೆ ಕಾಳಗ. ಡಿಕೆ ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಶಾಸಕ ಮುನಿರತ್ನ ಸಿಡಿದೆದ್ರು. ಬೆಂಗಳೂರಿನ ಜೆಪಿ ಪಾರ್ಕ್ನಲ್ಲಿ ನಡೀತಾ ಇದ್ದ ಸಂವಾದ ಕಾರ್ಯಕ್ರಮ, ಜನರ ಅಹವಾಲುಗಳನ್ನ ಸ್ವೀಕರಿಸೋದಕ್ಕೆ ಅಂತ ಡಿಕೆ ಶಿವಕುಮಾರ್ ಶುರು ಮಾಡಿದಂತ ಕಾರ್ಯಕ್ರಮ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಜೆಪಿ ಪಾರ್ಕ್ನಲ್ಲಿ ನಡೀತಾ ಇದ್ದಂತಹ ಈ ಕಾರ್ಯಕ್ರಮದಲ್ಲಿ ಆದಂತಹ ಹೈಡ್ರಾಮಾ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುನಿರತ್ನಗೆ ಆಹ್ವಾನ ಕೊಟ್ಟಿರ್ಲಿಲ್ಲ, ಇದು ಮುನಿರತ್ನ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಆಹ್ವಾನ ಕೊಟ್ಟಿಲ್ಲ ಅಂತ ಡಿಕೆ ಶಿವಕುಮಾರ್ ವಿರುದ್ಧ ಮುನಿರತ್ನ ಸಿಟ್ಟಾಗ್ತಾರೆ. ವೇದಿಕೆ ಮೇಲೇನೆ ಹೈಡ್ರಾಮಾ ನಡೀತು. ವಾಕ್ಸಮರ, ಗಲಾಟೆ, ಗದ್ದಲಕ್ಕೆ ಕಾರಣವಾಯಿತು ಈ ಕಾರ್ಯಕ್ರಮ. ಕರಿಟೋಪಿ ಎಂಎಲ್ಎ ಬಾ ಅಂತ ಹೇಳಿದ್ದಕ್ಕೆ ಮುನಿರತ್ನ ರೋಷಾವೇಶಗೊಳ್ತಾರೆ. ವೇದಿಕೆ ಮೇಲೆ ಕರೆಯುವಾಗ ಕರಿಟೋಪಿ ಅಂತ ಡಿಕೆ ಶಿವಕುಮಾರ್ ಕರೆದಿದ್ರು. ವೇದಿಕೆಯಲ್ಲಿ ಡಿಕೆ ಶಿವಕುಮಾರ್ ಇರ್ತಾರೆ, ವೇದಿಕೆಯ ಮುಂಭಾಗದಲ್ಲಿ ಮುನಿರತ್ನ ಇದ್ರು. ಕ್ಷೇತ್ರದಲ್ಲಿ ನಡೀತಾ ಇರೋ ಕಾರ್ಯಕ್ರಮ, ಕ್ಷೇತ್ರದ ಎಂಎಲ್ಎಗೆ ಆಹ್ವಾನ ಇಲ್ಲ ಅಂತ ಮೊದಲೇ ಸಿಟ್ಟಾಗಿದ್ರು. ಅದರಲ್ಲಿ ಡಿಕೆ ಶಿವಕುಮಾರ್ ಮುನಿರತ್ನರನ್ನ ಕರಿಟೋಪಿ ಎಂಎಲ್ಎ ಬಾ ಅಂತ ಕರೀತಾರೆ. ಇದು ಮುನಿರತ್ನ ಸಿಟ್ಟಿಗೆ ಕಾರಣ ಆಯ್ತು. ಆರ್ ಎಸ್ ಎಸ್ ಗಣವೇಶ ಧರಿಸಿ ಬಂದಿದ್ರು ಮುನಿರತ್ನ, ಮುಜುಗರ ಆಗತ್ತೆ.
ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯ ಯಾರು ನಿಂತ್ಕೋಬೇಡಿ, ಪೊಲೀಸ್ ಅವರು ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ, ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ.
ಕರಿಟೋಪಿ ಬಾ ಇಲ್ಲಿ ಅಂತ ಮುನಿರತ್ನರನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಕರೆದಿದ್ದಕ್ಕೆ ಶಾಸಕ ಮುನಿರತ್ನ ಸಿಟ್ಟಿಗೆದ್ರು ವೇದಿಕೆ ಮೇಲೇನೆ.
ಬೇರೆ ನಾಗರಿಕ ಎಂ ಎಲ್ ಎ ಅವರು ಬನ್ರಿ ಈ ಕಡೆ. ಕರಿ ಟೋಪಿ ಎಂ ಎಲ್ ಎ. ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯ ಯಾರು ನಿಂತ್ಕೋಬೇಡಿ, ಪೊಲೀಸ್ ಅವರು ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ, ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ. ಬೇರೆ ನಾಗರಿಕ ಎಂ ಎಲ್ ಎ ಅವರೇ ಬನ್ರಿ ಈ ಕಡೆ. ರೀ ಕರಿ ಟೋಪಿ ಎಂ ಎಲ್ ಎ ಪಾಪ, ಹೊಸ್ದಾಗ್ ಕರಿ ಟೋಪಿ ಹಾಕು. ಆಮೇಲೆ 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 ಬನ್ನಿ
ಕೂತ್ಕೋಣ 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 ಒಂಚೂರ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕರಿಟೋಪಿ ಎಂಎಲ್ಎ ಅಂತ ಡಿಕೆ ಶಿವಕುಮಾರ್ ಮುನಿರತ್ನರನ್ನ ಕರೆದಿದ್ದಕ್ಕೆ ವೇದಿಕೆ ಮೇಲೇನೆ ಬಂದಂತ ಮುನಿರತ್ನ ಅವರು ಸಿಟ್ಟಾಗ್ತಾರೆ. ಡಿಕೆಶಿ ಅವರ ಮಾತಿಗೆ ವೇದಿಕೆ ಮೇಲೇನೆ ಸಿಡಿದೆದ್ರು ಶಾಸಕ ಮುನಿರತ್ನ.
ಆರ್ ಎಸ್ ಎಸ್ ಪಥಸಂಚಲನವನ್ನ ಮುಗಿಸಿ ಪಾರ್ಕಿಗೆ ಬಂದಿದ್ರು ಮುನಿರತ್ನ. ಒಂದು ಶಾಸಕರಿಗೆ ಆಹ್ವಾನ ಕೊಟ್ಟಿಲ್ಲ, ಸರ್ಕಾರಿ ಕಾರ್ಯಕ್ರಮ ಇದು ಅಂತ ಸಿಟ್ಟಾಗಿದ್ರು. ಮೇಲಾಗಿ ಡಿಕೆ ಶಿವಕುಮಾರ್ ಕರೆದಂತ ರೀತಿ ಬಗ್ಗೆ ಕೂಡ ವೇದಿಕೆಯಲ್ಲೇ ಸಿಡಿದೇಳ್ತಾರೆ.
ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯೆ ಯಾರು ನಿಂತ್ಕೋಬೇಡಿ. ಪೊಲೀಸ್ ಅವರು, ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ. ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ. ಬೇರೆ ನಾಗರಿಕ ಎಂ ಎಲ್ ಎ ಅವರೇ ಬನ್ರಿ ಈ ಕಡೆ. ರೀ ಕರಿ ಟೊಪ್ಪಿ ಎಂ ಎಲ್ ಎ ಪಾಪ, ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಬನ್ನಿ ಕೂತ್ಕೊಳ್ಳಿ. ಆಯ್ತು ಕೂತ್ಕೋ ಆಮೇಲೆ.
ಇದು ಸಾರ್ವಜನಿಕರ ಕುಂದುಕೊರತೆ ಸಭೆನ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನನಗೆ ಆಹ್ವಾನ ಮಾಡ್ತಾ ಇರೋದು ಮೊದಲನೇ ತಪ್ಪು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಕಾರ್ಯಕ್ರಮ. ನೀವು ಇವತ್ತವರೆಗೂ ನನಗೆ ಆಹ್ವಾನ ಕೊಟ್ಟಿಲ್ಲ. ಮುಖ್ಯ ಆಯುಕ್ತರೆ, ನಿಮಗೆ ಗೊತ್ತಿರಲಿ, ಒಬ್ಬ ಶಾಸಕನು ಕೂಡ ಕರ್ತವ್ಯ, ಒಂದು ಗೌರವ ಕಲೀರಿ ಫಸ್ಟು.
ಆಮೇಲೆ ಆಮೇಲೆ ಮಾತಾಡೋಣ.
ರಾಜಕೀಯ ಆಮೇಲೆ ಮಾತಾಡ್ರಿ. ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ ಎಂ ಪಿ ಫೋಟೋ ಇಲ್ಲ, ಒಂದ್ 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 ಎಂ ಎಲ್ ಎ ಫೋಟೋ ಇಲ್ಲ, ಒಂದ್ M L A M P photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು ಎಂ ಪಿ ಫೋಟೋ ಇದೆಯಾ? ಒಂದ್ ಎಂ ಪಿ
ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯೆ ಯಾರು ನಿಂತ್ಕೋ.
ಡಿಕೆಶಿ ನಡಿಗೆ ಕಾರ್ಯಕ್ರಮದಲ್ಲಿ ಆದಂತ ಹೈಡ್ರಾಮಾ ಇದು. ಶಾಸಕನಾಗಿರೋ ನನಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿಲ್ಲ ಅಂತ ಮುನಿರತ್ನ ಸಿಟ್ಟಿಗೆದ್ರು. ಶಾಸಕರಿಗೆ ಏನ್ ಗೌರವ ಕೊಡಬೇಕೋ ಕೊಟ್ಟಿಲ್ಲ ಅದನ್ನ. ಶಾಸಕನಾಗಿರುವ ನನಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲ. ವೇದಿಕೆ ಮೇಲೇನೆ ಸಿಡಿದೆದ್ರು. ವೇದಿಕೆ ಮೇಲೆ ಒಬ್ಬ ಸಂಸದ ಶಾಸಕರ ಫೋಟೋ ಕೂಡ ಇಲ್ಲ. ಸ್ಟೇಜ್ ಮೇಲೇನೆ ಅಧಿಕಾರಿಗಳ ಮೇಲೆ ರೊಚ್ಚಿಗೆದ್ರು ಮುನಿರತ್ನ. ಇಲ್ಲಿ ರಾಜಕೀಯ ಮಾಡೋದಕ್ಕೆ ಬರಬೇಡಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ನಾನು ಇವತ್ತು ಇವತ್ತು ನನ್ನ ಮೇಲೆ ಹಲ್ಲೆ ಮಾಡ್ತಾವ್ರೆ. ಆ ಒಬ್ಬ ಎಂ ಎಲ್ ಎಗೆ ಇವತ್ತು ಇನ್ವಿಟೇಷನ್ ಇಲ್ಲ, ಒಬ್ಬ ಎಂ ಪಿಗೆ ಆಹ್ವಾನ ಇಲ್ಲ. ನಾನು ಆರ್ ಎಸ್ ಎಸ್ ಫಂಕ್ಷನ್ ಮಾಡ್ಕೊಂಡ್ ಬಂದ್ರೆ ಇವತ್ತು ನನಗೆ ನನಗೆ ಅವಮಾನ ಮಾಡಿ ನನ್ನ ಟೋಪಿನ ಕಿತ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ಆ ಕೊಟ್ಟಿಲ್ಲ ಒಂದೇ ಒಂದು ಇನ್ವಿಟೇಷನ್. ಹತ್ತು ದಿವಸದಿಂದ ಕಮಿಷನರ್ಗೆ ಅಲ್ಲೇ ಕೇಳಿದೆ ತಾನೆ, ಯಾರು ಕೊಟ್ಟವ್ರು ಇನ್ವಿಟೇಷನ್ ಕೊಡ್ರಿ ಅಂತ. ಈ ತರ ಮಾಡೋದ ಒಬ್ಬ ಎಮ್ ಎಲ್ ಎ ಎಂ ಪಿಗೆ? ಇದು ಕಾಂಗ್ರೆಸ್ ಫಂಕ್ಷನ್ ರೀ, ಇದು ಪಬ್ಲಿಕ್ ಫಂಕ್ಷನ್ ಏನ್ರಿ? ಹಾ, ಇದು ಕಾಂಗ್ರೆಸ್ ಫಂಕ್ಷನ್. ಹಾ, ಇದು ಪಬ್ಲಿಕ್ ಫಂಕ್ಷನ್. ಇದು ಏನಕ್ಕೆ ಅಂದ್ರೆ ಕಾಂಗ್ರೆಸ್ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಅಷ್ಟೇ. ಒಬ್ಬ ಎಮ್ ಎಲ್ ಎಗೆ ನೋಡ್ರಿ, ನಮ್ಮ ಆರ್ ಎಸ್ ಎಸ್ ಇವತ್ತು ಫಂಕ್ಷನ್ಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಈ ನಮ್ಮ ಕ್ಯಾಪ್ನ, ಆರ್ ಎಸ್ ಎಸ್ ಕ್ಯಾಪ್ನ ಕಿತ್ತಿ ಇವತ್ತು ಹಲ್ಲೇ ಮಾಡಿದ್ದಾರೆ. ಹಾ ನೋಡಿ, ಹಲ್ಲೆ ಮಾಡಕ್ ಬರ್ತಾ ಇರೋದು, ಹಲ್ಲೆ ಮಾಡಕ್ ಬರ್ತಾ ಇರೋದು ನೋಡಿ ಪೊಲೀಸವರು. ಒಬ್ಬ ಎಮ್ ಎಲ್ ಎನ ಇವತ್ತು ತಡೆಯುವಂಥದ್ದು ಏನ್ರಿ ಇದೆ? ಇವಾಗ ಅಲ್ಲಿ ಹೊಡೆದ್ರಲ್ರಿ, ಒದ್ರು ಒದ್ದಿದ್ದಾರೆ ಈಗ ನೋಡ್ರಿ, ಇಲ್ಲಿ ಒದ್ದಿದ್ದಾರೆ, ಹಾ ಇಲ್ಲಿ ಒದ್ದಿದ್ದಾರೆ, ಇಲ್ಲಿ ಒದ್ದಿದ್ದಾರೆ, ಹಾ ಇಲ್ಲಿ ಒದ್ದಿದ್ದಾರೆ. ಹಾ ನಾನು ನಿಮಗೆ ನೋಡ್ರಿ, ಏ ನಾನು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಕೊಟ್ಟು ಬಂದ್ರೆ ಇದನ್ನ ಕಿತ್ತಿ ಹೊಡಿಯೋದೇನ್ರಿ ಇದೆ? ಹಲ್ಲೆ ಮಾಡೋದೇನ್ರಿ ಇದೆ? ನನ್ಗೆ ಆಹ್ವಾನ ಕೊಟ್ಟಿಲ್ಲ ಕೇಳಿ, ಎಂ ಪಿ ಫೋಟೋ ಇಲ್ಲ, ಎಂ ಪಿಗೆ ಆಹ್ವಾನ ಇಲ್ಲ, ಎಮ್ ಎಲ್ ಎಗೆ ಆಹ್ವಾನ ಇಲ್ಲ. ಇದು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ದಾರೆ, ಇದು ತಪ್ಪು ಅಂತ ನಾನು ಕೇಳಿದ್ದು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಕಾರ್ಯಕ್ರಮ. ನೀವು ಇವತ್ತವರೆಗೂ ನನ್ಗೆ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಆಯುಕ್ತರೆ, ನಿಮಗೆ ಗೊತ್ತಿರ್ಲಿ. ಒಬ್ಬ ಶಾಸಕನು ಕೂಡ ಕರ್ತವ್ಯ, ಒಂದು ಗೌರವ ಕಲೀರಿ ಫಸ್ಟು.
ಅದು ಆಮೇಲೆ ಆಮೇಲೆ ಮಾತಾಡೋಣ.
ರಾಜಕೀಯ ಆಮೇಲೆ ಮಾತಾಡ್ರಿ. ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ ಎಂ ಪಿ ಫೋಟೋ ಇಲ್ಲ, ಒಂದ್ ಎಂ ಪಿ ಫೋಟೋ ಇಲ್ಲ, ಒಂದ್ ಎಂ ಪಿ ಫೋಟೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.